ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಫುಲ್ಲು ಜಡಿ ಸಣ್ಣಗೆ ಹನಿ ಬೀಳ್ತಾನೆ ಇತ್ತು. ರಾತ್ರಿ ಸ್ಟಾರ್ಟ್ ಆಗಿದ್ದೇನೋ ಬೆಳಗ್ಗೆ ಎದ್ದರೂ ಕೂಡ ಬೆಳಗಿನ ಜಾವದಿಂದನೂ ಕೂಡ ಬೀಳ್ತಾನೆ ಇತ್ತು. ಆಚೆಗೆ ಬರೋದಕ್ಕೆ ಮನಸ್ಸು ಬರಲ್ಲ, ಬೆಚ್ಚಗೆ ಮನೆ ಒಳಗೆ ಇರೋಣ ಅನಿಸುತ್ತೆ, ಆ ರೀತಿ ಇರುತ್ತೆ. ಬಿಸಿಲು ನೋಡೋಂತೂ ಎಷ್ಟು ದಿನ ಆಯಿತು, ಬಿಸಿಲು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀವಿ. ಆ ರೀತಿ ಮಳೆ ಜಡಿ ಆಗಿಬಿಟ್ಟಿದೆ. ಈ ನಡುವೆ ಅಂತೂ ಮೋಡ, ಬಟ್ಟೆಗಳಂತೂ ಒಣಗ್ತಾನೆ ಇಲ್ಲ, ಎಲ್ಲ ಮನೆ ಒಳಗೆ ಒಣಗೋ ಒಣಗಾಕೋ ಥರ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಮಳೆಗಾಲ ಅಲ್ವಾ, ಅದು ಬೇರೆ ಆಷಾಢ ಮಾಸ ಅಂತಂದರೆ ಹೀಗೆ ಇರುತ್ತೆ. ನಾನಂತೂ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಬಾಗಿಲು ಮುಂದೆ ತೊಳೆಯೋಣ ಅಂತಂದರೆ ಫುಲ್ಲು ಮಳೆ, ರಂಗೋಲಿ ಕೂಡ ಹಾಕೋಕ್ಕಾಗಲ್ಲ. ಯಾಕೆಂದರೆ ರಂಗೋಲಿ ಹಾಕಿದ್ರು ಕೂಡ ಮತ್ತೆ ಹೊರ್ಟೋಗ್ಬಿಡುತ್ತೆ ಎಲ್ಲ ಮಳೆಯಲ್ಲಿ. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹೊಸ್ಲು ಮಾತ್ರ ತೊಳ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಾದರೆ ಏನು ಮಳೆ ಬೀಳಲ್ಲಲ್ವ, ಇರುತ್ತೆ ಅಂತ ಅಂದ್ಬಿಟ್ಟು ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಂದರೆ ಏನೋ ಒಂಥರ ಖಾಲಿ ಅಂತೂ ಬಿಡೋದಕ್ಕೆ ಮನಸ್ಸೇ ಬರಲ್ಲ. ಇನ್ನೇನು ಮಾಡೋದು, ಮಳೆಗಾಲದಲ್ಲಂತೂ ನಾನು ಬೆಳಗ್ಗೆ ರಂಗೋಲಿ ಹಾಕಿದ್ದೀನಿ ಅಂದರೆ ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಮಳೆ ಬಂದು ಹೊರ್ಟೋಗುತ್ತೆ. ಈ ನಡುವೆ ಅಂತೂ ಹಾಗೆ ಆಗ್ತಾಯಿದೆ. ಆದರೂ ಕೂಡ ಏನು ಅನ್ಕೊತೀನಿ ಅಂದರೆ ಇವತ್ತು ಬರಲ್ವೇನೋ, ಇವತ್ತು ಬರಲ್ಲ ಬಿಡು ಮಳೆ, ಮಧ್ಯಾಹ್ನದ ಮೇಲೆ ಬರುತ್ತೇನೋ ಅಂದ್ಕೊಂಡು ಹಾಕಿ ಬಂದಿರ್ತೀನಿ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಒಟ್ನಲ್ಲಿ ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಗೊತ್ತೇ ಆಗಲ್ಲ. ಕೆಲವೊಂದು ಸಲ ಚೂರು ಬಿಸಿಲು ಬರ್ತಾ ಇರುತ್ತೆ, ಓ ಇವತ್ತೆಲ್ಲ ಬರುತ್ತೇನೋ ಬಿಸಿಲು ಅನ್ನೋ ಅಷ್ಟ್ರಲ್ಲಿ ಮತ್ತೆ ಹಾಗೆ ಮಳೆ ಬಂದುಬಿಟ್ಟಿರುತ್ತೆ. ಇನ್ನು ಮಳೆ ಬರ್ತಾ ಇರುತ್ತೆ, ಇನ್ನು ಸ್ವಲ್ಪ ಹೊತ್ತು ಹಂಗೆ ಬಿಸಿಲು ಬಂದುಬಿಟ್ಟಿರುತ್ತೆ. ಈ ರೀತಿ ವೆದರ್ ಈ ನಡುವೆ ಅಂತ ಅಂದ್ಬಿಟ್ಟು ಗೊತ್ತೇ ಆಗಲ್ಲ. ನನಗಂತೂ ಬಟ್ಟೆ ವಾಶ್ ಮಾಡಿ ಎಲ್ಲಿ ಒಣಗಾಕೋದು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ. ಇವಾಗಂತೂ ಎಲ್ಲರ ಮನೇಲೂ ಅದೇ ಒಂದು ಚಿಂತೆ ಆಗಿಬಿಟ್ಟಿರುತ್ತೆ, ಬಟ್ಟೆಗಳು ಒಣಗಲ್ಲ ಬಟ್ಟೆಗಳು ಒಣಗಲ್ಲ ಅಂತ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಇವಾಗ ಸಿಚುಯೇಷನ್ ಹೆಂಗೆ ಹಂಗೆ ಇದೆ ಎಲ್ಲವೂ. ಹಾಗಾಗಿ ಚಿಕ್ಕದಾಗಿ ಒಂಚೂರು ರಂಗೋಲಿ ಹಾಕ್ಬಿಟ್ಟು ಬಂದೆ. ತುಳಸಿ ಮುಂದೆ ಏನು ಮಳೆ ಎಲ್ಲ ಬರಲ್ಲ, ಹಾಗಾಗಿ ಅಲ್ಲೊಂದು ಪುಟ್ಟ ರಂಗೋಲಿ ಹಾಕ್ಬಿಟ್ಟು ಬಂದು ಬೇಗನೆ ಪೂಜೆ ಮಾಡಿಕೊಂಡೆ. ಇವತ್ತು ಸಿಂಪಲಾಗಿ ಡೈಲಿ ಪೂಜೆ ಯಾವ ರೀತಿ ಇರುತ್ತಲ್ವ ಅದೇ ರೀತಿಗೆ ಮಾಡ್ಕೊಂಡಿದ್ದೀನಿ. ಇವಾಗಂತೂ ನನಗೆ ವಿಶೇಷವಾಗಿ ಯಾವುದೇ ರೀತಿ ಪೂಜೆ ಎಲ್ಲ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಸಿಚುಯೇಷನ್ ಹಂಗಿದೆ ಅಲ್ವಾ, ಕಳಶ ಇಟ್ಟು ಏನೂ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ಏನೂ ಪೂಜೆ ಮಾಡ್ಕೊತಾ ಇಲ್ಲ. ನನಗಂತೂ ಸಖತ್ ಬೇಜಾರಿದೆ, ಆಷಾಢ ಮಾಸ ಬಂದರೂ ಕೂಡ ನನಗೆ ಯಾವುದೇ ರೀತಿ ವಿಶೇಷವಾಗಿ ಪೂಜೆ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಕಾಯ್ತಾ ಇದ್ದೀನಿ ನೆಕ್ಸ್ಟ್ ಇಯರ್ವರೆಗೂ. ನೆಕ್ಸ್ಟ್ ಇಯರಿಂದಾನು ಸ್ಟಾರ್ಟ್ ಮಾಡಬೇಕು ಅಂತ. ಓಕೆ, ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ತಿಂಡಿಗೆ ಇವತ್ತು ಖಾರ ಪೊಂಗಲ್ ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಹೆಸರು ಬೇಳೆಗೆ ಒಂದು ಕಪ್ಪು ಅಕ್ಕಿನ ಹಾಕಿ ಚೆನ್ನಾಗಿ ತೊಳ್ಕೊಂಡು ಒಂದು ಎರಡರಿಂದ ಮೂರು ವಿಸಿಲ್ನ ಕುಗ್ಸ್ಕೊಂಡಿದ್ದೀನಿ. ನೋಡಿ, ಕುಕ್ಕರ್ ಇಟ್ಟದೆ ಎಲ್ಲನೂ ಕೂಡ ಸೋರೋಗ್ಬಿಟ್ಟಿದೆ. ನನಗೆ ಕುಕ್ಕರಲ್ಲಿ ಇವಾಗ ಅಡುಗೆ ಮಾಡೋದಕ್ಕೆ ಸಖತ್ತು ಬೇಜಾರಾಗಿಬಿಡುತ್ತೆ ಈ ರೀತಿ ಗಲೀಜಾಗೋದ್ರಿಂದ. ಆ ಕುಕ್ಕರ್ ಮೇಲಿರೋದನ್ನು ತೆಗೆಯೋದಕ್ಕೂ ನನಗೆ ಗಲೀಜು ಕಷ್ಟ, ಯಾಕೆಂದರೆ ಫುಲ್ ಗಟ್ಟಿಯಾಗಿಬಿಟ್ಟಿರುತ್ತೆ ಅದು, ಉಜ್ಜೋದಕ್ಕೆ ಸಾಕಾಗುತ್ತೆ ಸ್ಟೀಲ್ನಾರು ತೊಗೊಂಡು. ನೆಕ್ಸ್ಟ್ ಆ ಸ್ಟೌನು ಕೂಡ ಒರೆಸ್ಕೋಬೇಕಾಗುತ್ತೆ. ಎರಡು ಕೆಲಸ ಕೊಡುತ್ತೆ ಈ ಕುಕ್ಕರು. ಇನ್ನೇನು ಮಾಡೋದು, ಪಾತ್ರೆಲಿ ಮಾಡೋಣ ಅಂದರೆ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ.
ಬೆಳಗಿನ ಜಾವ ನಾವು ಪಾತ್ರೆ ಎಲ್ಲ ಬೇಯಿಸ್ಕೊಂಡು ಇದ್ಬಿಟ್ರೆ ಲೇಟೇ ಆಗಿಬಿಡುತ್ತೆ. ಎಷ್ಟು ಬೇಗ ಇದ್ದು ಎಷ್ಟು ಬೇಗ ಅಡುಗೆ ಮಾಡಿದ್ರು ಕೂಡ ಪಾತ್ರೆಲಿ ಏನಾದರೂ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಸಖತ್ತು ಟೈಮ್ ತೊಗೊಳುತ್ತೆ. ಹಂಗೂ ನಾನು ರೈಸ್ ಅದೆಲ್ಲ ಪಾತ್ರೆಯಲ್ಲೇ ಮಾಡ್ಕೊತೀನಿ, ಯಾಕಂದರೆ ಅದೆಲ್ಲ ಬೇಯುತ್ತೆ, ಮತ್ತು ತರಕಾರಿನೂ ಕೂಡ ಪಾತ್ರೆಯಲ್ಲೇ ಬೇಯಿಸ್ಕೊತೀನಿ. ಬಟ್ ಕಾಳುಗಳು ಬೇಳೆಗಳು ಮಾತ್ರ ನಾನು ಕುಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಜಾಸ್ತಿ ಎಲ್ಲ ಕುಕ್ಕರ್ ಯೂಸ್ ಮಾಡೋಕೆ ಹೋಗ್ತಾಯಿಲ್ಲ, ಅದೇ ಬೇಳೆ ಕಾಳುಗಳು ಯೂಸ್ ಮಾ ಬೇಯಿಸ್ಕೊಳೋದಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಮೊನ್ನೆನೂ ಹಾಗೆ ನಾನೇನು ಮಾಡಿದೆ ಅಂದರೆ ಬೇಳೆಗಳನ್ನು ಸಹ ಪಾತ್ರೆಯಲ್ಲೇ ಬೇಯಿಸ್ಕೊಳಕ್ಕೆ ಟ್ರೈ ಮಾಡೋಣ, ಆದಷ್ಟು ಕುಕ್ಕರ್ನ ಅವಾಯ್ಡ್ ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆನ ಪಾತ್ರೆಲಿ ಬೇಯೋದಕ್ಕಿಟ್ಟೆ. ತುಂಬಾ ಟೈಮ್ ತೊಗೊತದು, ಚೆನ್ನಾಗಿ ತೊಳೆದು ನೆನೆಸಿಟ್ಟು ಬೇಯ್ಸೋಕೆ ಹೋದೆ. ಅದು ಕೂಡ ನಂಗೆ ತುಂಬಾ ಟೈಮ್ ಅನಿಸ್ತು. ಕುಕ್ಕರಲ್ಲಾದರೆ ಬೇಗನೆ ಆಗುತ್ತೆ, ಪಾತ್ರೆ ಏನಪ್ಪ ಇಷ್ಟೊಂದು ಟೈಮ್ ತೊಗೊಳತ್ತೆ ಅಂತ. ಇವಾಗಿನ ಜನ್ರೇಷನಲ್ಲಿ ನಾವು ಮೂರೊತ್ತು ಅಡುಗೆ ಮಾಡ್ತೀವಿ, ಅದರಲ್ಲೇ ಜಾಸ್ತಿ ಆಫ್ ಟೈಮ್ ನಾವು ಕಿಚನಲ್ಲೇ ಕಳೆಯೋದ್ರಿಂದ ಇನ್ನು ಪಾತ್ರೆಯಲ್ಲಿ ಬೇಯಿಸೋದಕ್ಕೆ ಹೋದರೆ ನಾವು ಕಾಳು ಬೇಳೆಗಳೆಲ್ಲ ಇನ್ನೂ ತುಂಬ ಹೊತ್ತು ಟೈಮ್ ಆಗುತ್ತೆ. ಯಾಕೆಂದರೆ ಬೆಂತ ಬೆಂತ ಅಂತ ನೋಡ್ತಾನೆ ಇರ್ತೀವಿ ಪದೇ ಪದೇ. ಅಯ್ಯೋ ಬೇಡ, ನೋಡೋಣ ಇನ್ನು ಸ್ವಲ್ಪ ದಿನ ಆದಮೇಲೆ ಏನಾದರೂ ಅದಕ್ಕೊಂದು ಸೊಲ್ಯೂಷನ್ ಹುಡ್ಕೋಣ ಸದ್ಯಕ್ಕೆ ಕುಕ್ಕರಲ್ಲೇ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀನಿ. ಆದಷ್ಟು ಒಂದು ಟ್ರೆಡಿಷ್ನಲ್ ಮೆಥಡಲ್ಲೇ ಫಾಲೋ ಮಾಡೋಣ ಅಂತ ತುಂಬಾ ಆಸೆ ಇದೆ ನನಗೆ. ಬಟ್ ಇವಾಗಿನ ಜನ್ರೇಷಲ್ಲಿ ಅದೆಲ್ಲ ಸ್ವಲ್ಪ ಕಷ್ಟನೇ. ಅದು ಮಕ್ಕಳಿರೋ ಮನೆಯಲ್ಲಿ ಯಾವಾಗಲೂ ಮೂರೊತ್ತು ಅಡುಗೆ ಮೇಲೆ ಕಲಿಬೇಕು ಅಂತಂದರೆ ಸಖತ್ ಕಷ್ಟ ಅಲ್ವಾ. ಹಾಗಾಗಿ ಸದ್ಯಕ್ಕೆ ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಇನ್ನು ನಮಗೆ ವಿಧಿನೇ ಇಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ ಕುಕ್ಕರ್ ಅನ್ನೋ ಅವಶ್ಯಕತೆ ಇದ್ದೇ ಇದೆ. ಕುಕ್ಕರ್ ಇಲ್ಲ ಅಂತಂದರೆ ನಿಜ ತುಂಬಾ ಟೈಮ್ ಆಗಿಬಿಡುತ್ತೆ ಅಡುಗೆ ಮಾಡೋದಕ್ಕೆ. ಕುಕ್ಕರ್ ಬೇಕೇ ಬೇಕು. ಓಕೆ, ಇಲ್ಲಿ ರೆಸಿಪಿ ಇನ್ನೇನು ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು, ತುಂಬ ಸಲ ಮಿನಿ ಬ್ಲಾಗ್ಸಲ್ಲೂ ಕೂಡ ಹಾಕಿದ್ದೀನಿ. ತುಪ್ಪ ಹಾಕ್ಕೊತೀನಿ, ಆದಷ್ಟು ಪೊಂಗಲ್ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡ್ರೆ. ತುಪ್ಪ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು, ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಮೆಣಸು, ಆಮೇಲೆ ಬೇಯಿಸ್ಕೊಂಡಿರೋವಂಥ ಹೆಸ್ರು ಬೇಳೆ ಅಕ್ಕಿನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಚೂರು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಾಗುತ್ತೆ, ಯಾಕಂದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಚೂರು ನೀರು ನೀರಾಗಿರಬೇಕಲ್ವ ಪೊಂಗಲ್ಲು ಅಂತಂದಾಗ. ಹಾಗಾಗಿ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಕಾಯಿ ತುರಿನ ಹಾಕ್ಕೊತೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಲರ್ಗೆ ಅರ್ಶಿಣ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಖಾರ ಪೊಂಗಲ್ಲು. ತುಂಬ ದಿನ ಆಗಿತ್ತು ಮಾಡಿ, ಮಾಡೇ ಇರಲಿಲ್ಲ, ಹಾಗಾಗಿ ಇವತ್ತು ಮಾಡಿಕೊಂಡು ತಿನ್ನಬೇಕು ಅಂತ ಅನಿಸ್ತಿತ್ತು, ಹಾಗಾಗಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ ನೀವು ಯಾವತ್ತಾದರೂ ಟ್ರೈ ಮಾಡಿಲ್ಲ ಅಂತಂದರೆ. ತುಂಬ ಜನಕ್ಕೆ ಬರುತ್ತೆ ಏನು ರೆಸಿಪಿ, ಆ ಥರದ್ದು ಸ್ಪೆಷಲ್ ರೆಸಿಪಿ ಅಂತ ಏನಿಲ್ವಲ್ಲ, ಹಾಗಾಗಿ. ಹಾಗೆ ಎಲ್ಲರ ಮನೆಯಲ್ಲೂ ಅಷ್ಟೇ, ಪ್ರತಿಯೊಬ್ಬರು ಹೆಂಗಸರು ಕೂಡ ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಮನೆ ಮುಂದೆ ತೊಳೆದು ರಂಗೋಲಿ ಹಾಕು, ನಂತರ ಪೂಜೆ ಮಾಡು ಮನೆಯಲ್ಲಿ, ಹಾಗೆ ತಿಂಡಿ ಮಾಡೋದು, ಇದೇ ಕೆಲಸ ಆಗಿಬಿಡುತ್ತೆ. ಹೆಂಗಸ್ರ ಕೆಲಸ ಅಂತಂದ್ರೇ ಈ ರೀತಿಯಾಗಿ ಬೆಳಗ್ಗೆ ಎದ್ದು ಗಂಡ ಮಕ್ಕಳಿಗೆ ತಿಂಡಿ ಮಾಡ್ಕೊಡೋದಂತೆ, ಅವ್ರಿಗೆ ಲಂಚ್ ಬಾಕ್ಸ್ ಹಾಕ್ಕೊಡೋದಂತೆ, ಈ ಕೆಲಸನೇ ಆಗಿಬಿಟ್ಟಿರುತ್ತೆ. ಬಟ್ ಏನು ಅಂತಂದರೆ ಹೇಳಿ ಏನು ಹೇಳೋದಕ್ಕೆ ಬಂದೆ ಅಂತಂದರೆ, ಎಲ್ಲರೂ ಕೆಲವೊಂದು ಜನ ಅಂತ ಅಂದ್ಕೊತೀನಿ, ಕೆಲವೊಬ್ರು ಏನು ಅಂದ್ಕೊಂಡ್ಬಿಡ್ತಾರೆ, ಏನಪ್ಪ ನಮ್ಮ ಜೀವನ ಹೀಗೆ, ಬರೀ.
ಬೆಳಗ್ಗೆ ಎದ್ದೇಳೋದು, ಕೆಲಸ ಮಾಡೋದು, ತಿಂಡಿ ಮಾಡೋದು ಇದೇ ಆಗೋಯ್ತಾ, ಏನು ಕೆಲಸದೋಳಾಗ್ಬಿಟ್ಟಿದ್ದೀನಾ ಅಂತ ಅನಿಸ್ಬಿಡುತ್ತೆ ಕೆಲವೊಬ್ಬರಿಗೆ. ಹಾಗೆ ನಾವು ಹೆಣ್ಮಕ್ಳೇ ಆಗಲ್ವ, ಮನೇಲಿ ಅಂದರೆ ನಮ್ಮಮ್ಮ ಮನೇಲಿದ್ದಾಗೆಲ್ಲ ನಾವು ಬೆಳಗ್ಗೆ ಎದ್ದೇಳೋದು, ಜಸ್ಟ್ ಫ್ರೆಶ್ ಅಪ್ ಆಗೋದು, ಅಮ್ಮ ತಿಂಡಿ ಆಯಿತಾ, ಅಮ್ಮ ಊಟ ಆಯಿತಾ, ತಿನ್ನೋದು, ನಾವು ಕಾಲೇಜ್ಗೋ ಸ್ಕೂಲ್ಗೋ ಹೊರಡೋದು, ಆಟೋಕ್ಕೆ ಹೋಗೋದು, ಈ ಥರ ಮಾಡ್ತಾ ಇರ್ತೀವಿ. ಈ ರೀತಿ ರೂಢಿಯಾಗಿ ಬಂದುಬಿಟ್ಟು ನಾವು ಸಡನ್ನಾಗಿ ಗಂಡನ ಮನೆಗೆ ಬಂದಮೇಲೆ ಎಷ್ಟು ಚೆನ್ನಾಗಿ ನಾವು ಚೇಂಜ್ ಆಗ್ತೀವಿ ಅಂತಂದರೆ ನಮಗೆ ಗೊತ್ತಿಲ್ದಂಗೆ ನಾವು ಚೇಂಜ್ ಆಗಿಬಿಡ್ತೀವಿ. ಅಮ್ಮ ಮನೇಲಿದ್ದಾಗ ನಾವು ಬೆಳಗ್ಗೆ ಎದ್ದು ಇಷ್ಟು ಕೆಲಸ ನಾವು ಮಾಡುತ್ತಾನೆ ಇರಲಿಲ್ಲ. ಅಮ್ಮ ಹೇಳ್ದಾಗ ಮಾತ್ರ ಅಮ್ಮನ ಬೈಕೊಂಡು ಏನಮ್ಮ ನೀನು ಹೋಗಮ್ಮ ಅಂತ ಅಂದ್ಕೊಂಡು ಕೆಲಸ ಎಲ್ಲ ಮಾಡಿರ್ತೀವಿ. ಬಟ್ ಈ ರೀತಿಯಾಗಿ ನಾವು ಯಾರ ಹತ್ರನೂ ಏನು ಹೇಳಿಸ್ಕೊಂಡಿರ ನಮ್ಮ ಪಾಡಿಗೆ ನಾವು ಎಲ್ಲ ಕೆಲಸನೂ ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಂತಂದರೆ ಅದೊಂಥರ ಬ್ಯೂಟಿಫುಲ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಗಂಡನ ಮನೆಗೆ ಬಂದಿದ್ದ ತಕ್ಷಣ ಎಷ್ಟು ಚೆನ್ನಾಗಿ ಬೆಳಗ್ಗೆ ಎದ್ದು ಕಸ ಗುಡಿಸೋದಾಗಿರ್ಬೋದು, ಪೂಜೆ ಮಾಡೋದು, ತಿಂಡಿ ಮಾಡೋದು, ಗಂಡ ಮಕ್ಕಳನ್ನ ನೋಡ್ಕೊಳೋದು, ಅತ್ತೆ ಮಾವಂಗೆ ಊಟ ಬಡಿಸೋದು ಎಲ್ಲನೂ ಕೂಡ ಇಮಿಡಿಯೇಟಾಗೆ ಕಲ್ತ್ಬಿಟ್ಟು ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗ್ತೀವಿ ಅಂತಂದರೆ ನಿಜವಾಗ್ಲೂ ನಾವು ಹೆಣ್ಮಕ್ಳು ಗ್ರೇಟ್ ಅಂತಲೇ ಹೇಳ್ಕೊತೀನಿ. ನಾನಂತೂ ಹೇಳ್ತೀನಿ ಪರ್ಸ್ನಲಿ. ಕೆಲವೊಬ್ರಿಗೆ ಓ ಏನು ಮನೆ ಕೆಲಸ ಮಾಡೋದು ಒಂದು ಇದಾನ ಇದೇನಾ ಅಂತಲೂ ಒಂದು ಕಮೆಂಟ್ ಹಾಕ್ತೀರಾ ಗೊತ್ತು ನನಗೆ. ಅಂದರೆ ಕಮೆಂಟ್ ಹಾಕ್ದಿದ್ರೂ ಈ ಅನ್ಕೊತೀರ ಅಟ್ಲೀಸ್ಟ್ ಮನಸ್ಸಲ್ಲಾದರೂ ಇದೊಂದು ದೊಡ್ಡ ಅಚೀವ್ಮೆಂಟಾ ಅಂತಲೂ ಕೂಡ ಅನ್ಬೋದು. ಬಟ್ ಅಚೀವ್ಮೆಂಟ್ ಅನ್ನೋದಕ್ಕಿಂತ ಇದೊಂಥರ ಬ್ಯೂಟಿಫುಲ್ ಜರ್ನಿ ಅಂತಲೇ ಹೇಳ್ತೀನಿ. ಅದೃಷ್ಟಕ್ಕೆ ಎಲ್ಲರಿಗೂ ಕೂಡ ಸಿಗಲ್ಲ. ಅವ್ರವ್ರದ್ದು ಕೆಲಸದಲ್ಲಿ, ಅವ್ರ ಅಚೀವ್ಮೆಂಟಲ್ಲಿ, ಅವ್ರ ಕೆರಿಯರಲ್ಲೇ ಅವ್ರ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಬಟ್ ಗಂಡ ಮಕ್ಕಳನ್ನ ನೋಡ್ಕೊಳೋದ್ರಲ್ಲಿ ಖುಷಿ ಅನ್ನೋದಿದೆ ಅಲ್ವ, ತುಂಬಾ ಚೆನ್ನಾಗಿರುತ್ತೆ ಅದು. ಎಲ್ಲರೂ ಕೂಡ ತುಂಬ ಜನ ಎಕ್ಸ್ಪೀರಿಯೆನ್ಸ್ ಮಾಡೇ ಮಾಡಿರ್ತೀರ. ನಾವು ಎಷ್ಟೇ ಓದಿರ್ಬೋದು, ಎಷ್ಟೇ ನಾವು ಕಲ್ತಿರ್ಬೋದು, ಎಷ್ಟೇ ನಾವು ದೊಡ್ಡವರಾಗಿ ಬೆಳೆದಿರ್ಬೋದು, ಆದರೆ ಮದುವೆ ಆದಮೇಲೆ ನಾವು ನಮ್ಮ ಗಂಡ ಮಕ್ಕಳನ್ನ ಹಾಗೆ ಅತ್ತೆ ಮಾವನ ನೋಡ್ಕೊಳೋದಿದೆ ಅಲ್ವಾ, ಅದು ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಲೈಫಲ್ಲಿ ಇಂಪಾರ್ಟೆಂಟು. ನಾವು ಏನು ಮಾಡಲಿ ಏನು ಬಿಡಲಿ, ಅತ್ತೆ ಮಾವನ್ನ, ಗಂಡ ಮಕ್ಕಳನ್ನ, ಅಪ್ಪ ಅಮ್ಮನ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕಾಗತ್ತೆ. ಎಸ್ಪೆಷಲಿ ಗಂಡ ಮಕ್ಕಳನ್ನ ಅಂತಲೇ ಹೇಳ್ತೀನಿ. ಅದೊಂಥರ ಬ್ಯೂಟಿಫುಲ್ ಜರ್ನಿ ಇದ್ದಂಗೆ. ನನಗಂತೂ ಇದರಲ್ಲಿ ಏನು ನನಗೆ ಅಯ್ಯೋ ಏನು ಮನೆ ಕೆಲಸದವಳ ನಾನು, ಅಯ್ಯೋ ಡೈಲಿ ಏನು ಇದು ಕೆಲಸ ಮಾಡಬೇಕಾ ಅಂತ ಯಾವತ್ತೂ ಕೂಡ ಅನಿಸಿಲ್ಲ. ಇದು ನನ್ನ ಪಾರ್ಟ್ ಆಫ್ ಜರ್ನಿ. ಏನೇ ಬಂದಿರಲಿ ಲೈಫಲ್ಲಿ ಅದನ್ನು ನಾವು ಖುಷಿಯಾಗಿ ಅಕ್ಸೆಪ್ಟ್ ಮಾಡಬೇಕು, ಹಾಗೆ ಅಪ್ರಿಷಿಯೇಟ್ ಕೂಡ ಮಾಡ್ಕೋಬೇಕು. ಏನು ನಾನು ಅಷ್ಟು ಓದಿದ್ದೀನಿ, ಅಯ್ಯೋ ನಾನು ಇಷ್ಟೆಲ್ಲ ಕಲ್ತಿದ್ದೀನಿ, ನಾನು ಅಡುಗೆ ಮಾಡಬೇಕಾ, ನಾನು ಇಷ್ಟೊಂದು ಕೆಲಸ ಮಾಡಬೇಕಾ ಅಂತ ಅಂದ್ಬಿಟ್ಟು ಫೀಲ್ ಆಗಬೇಡಿ. ಅದು ನಮ್ಮದು ಒಂದು ಬ್ಯೂಟಿಫುಲ್ ಜರ್ನಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೆರಿಯರ್ ಜೊತೆಯಲ್ಲಿ ಇದು ಕೂಡ ಒಂದು ಲೈಫಲ್ಲಿ ಪಾರ್ಟ್ ಅಷ್ಟೇ, ಇದೊಂದೇ ಜೀವನ ಅಂತಲ್ಲ. ತುಂಬ ಹೆಣ್ಮಕ್ಳ ಜೀವನನೂ ಕೂಡ ಇದೇ ರೀತಿಯಾಗಿ ಇರುತ್ತೆ. ಹಾಗಾಗಿ ಏನೇ ಲೈಫಲ್ಲಿ ಬಂದರೂ ಕೂಡ ನಿಮ್ಮ ಲೈಫಲ್ಲಿ ಏನೇ ನಡೀತಾ ಇರಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಹಾಗೆ ಅಪ್ರಿಷಿಯೇಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ, ತಿಂಡಿ ಎಲ್ಲ ಆಯಿತು. ಮಗನಿಗೂ ಕೂಡ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿ ಅವನಿಗೂ ಕೂಡ ತಿಂಡಿ ಎಲ್ಲ ತಿನ್ನಿಸಿ ನೆಕ್ಸ್ಟು ಸ್ಕೂಲ್ ಹತ್ರ ಬಿಡೋಣ ಅಂತ ಹೋಗ್ತಿದ್ದೆ. ಮಳೆ ಬರ್ತಾನೆ ಇತ್ತು. ಏನು ಮಾಡೋದು ಅಂತ ಅಂದ್ಬಿಟ್ಟು ಛತ್ರಿ ತೊಗೊಂಡೋಗಿ ಬಿಟ್ಟು ಮನೆಗೆ ಬಂದೆ. ಇವತ್ತಿನ morning routine ಇದಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಾನು ಏನು ಹೇಳಿದ್ನಲ್ವ ಅದು ನಿಜಾನ ನೀವು ಒಪ್ಕೊತೀರಾ ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ.